ಹಾಯ್ ಎಲ್ಲರಿಗೂ, ಇದು ನನ್ನ ಮೊದಲನೇ ಲೈವ್ ಆಗಿರುತ್ತೆ. ಬೇಗ ಬೇಗ ಜಾಯಿನ್ ಆಗಿ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಅಂತ ದಯವಿಟ್ಟು ಯಾರಾದರೂ ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಯಾರಿಗೆ ಏನೇ ಒಂದು ಪ್ರಶ್ನೆ ಇದ್ರೂ ದಯವಿಟ್ಟು ಕಮೆಂಟ್ ಮಾಡಿ, ಆನ್ಸರ್ ಕೊಡ್ತೀನಿ. ಮೊದಲನೇ ಲೈವು. ಆಲ್ರೆಡಿ ಒಂದು ಸತಿ ಲೈವ್ ಬಂದಿದ್ದೆ, ಪಾಪ ಸುಮಾರು ಜನ ಕನೆಕ್ಟ್ ಆಗಿದ್ರಿ ಕೂಡ. ಆದರೆ ಇಲ್ಲಿ ಒಂದು ಸಣ್ಣ ಪುಟ್ಟ ತೊಂದರೆಯಿಂದ ಲೈವ್ ಅಟೆಂಡ್ ಕಂಪ್ಲೀಟ್ ಮಾಡ್ಲಿಕ್ಕಾಗಿಲ್ಲ, ಎಕ್ಸಿಟ್ ಆಗಿಬಿಟ್ಟೆ. ಸುಮಾರು ಜನ ಕೇಳ್ತಾಯಿದ್ರಿ ಲೈವ್ ಕಂಪ್ಲೀಟ್ ಮಾಡ್ಬೋದಿತ್ತಲ್ಲ ಅಂತ ಹೇಳಿಬಿಟ್ಟು. ಸೊ ಮತ್ತೆ ಬರೋಣ ಅಂತ ಪ್ರಯತ್ನ ಪಟ್ಟೆ, ಇಷ್ಟು ದಿವಸ ಆಗಲಿಲ್ಲ. So after long time live, ದಯವಿಟ್ಟು ಬೇಗ ಬೇಗ ಕನೆಕ್ಟ್ ಆಗಿ ಪ್ರಶ್ನೆಗಳನ್ನ ಕೇಳಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಗುಡ್ ಈವ್ನಿಂಗ್. ಕಾಫಿ ಆಯಿತು, ನಿಮ್ದಾಯ್ತಾ? Hi hi hi, hello. ಆಗ್ತಾ ಇದೆಯಾ? ಕನೆಕ್ಟ್ ಆಗ್ತಾ ಇದ್ದಾರೆ, ಆಗಿ ಆಗಿ ವೇಟ್ ಮಾಡೋಣ, ಎಲ್ಲರೂ ಕನೆಕ್ಟ್ ಆಗಲಿ. Hi, hello. Connect ಆಗಿ ಬೇಗ ಬೇಗ.
ಸುಮಾರು ಜನ ಪ್ರಶ್ನೆ ಮಾಡಿದ್ರಿ ಗೃಹಲಕ್ಷ್ಮಿ ಬಗ್ಗೆ. ಲೈವ್ ಬಂದಾಗ ರಿಪ್ಲೈ ಮಾಡ್ತೀನಿ ಅಂತಲೂ ಕಮೆಂಟ್ ಮಾಡಿದ್ದೆ. ಕನೆಕ್ಟ್ ಆಗಲಿ ಇರಿ, ಎಲ್ಲರೂ ಇವಾಗ ಕನೆಕ್ಟ್ ಆಗ್ತಾ ಇದ್ದಾರೆ. ಎಲ್ಲ ಪ್ರಶ್ನೆ. ಹಾಯ್ ಎಲ್ಲರಿಗೂ, ನನ್ನ ಮೊದಲನೇ ಲೈವಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಹೌದು, ಕೇಳ್ತಾ ಇದ್ರಿ ಅಲ್ವಾ ನೀವು, ಏನಪ್ಪ ಅಂದರೆ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಮೇಡಮ್ ಅಂತಲೇ ಕೇಳ್ತಾ ಇದ್ರಿ. ಲೈವಿಗೆ ಬರ್ತಾ ಇದ್ದೀನಿ ಅಂತಲೂ ಹೇಳಿದ್ದೆ. ನೋಡೋಣ, ಆದಷ್ಟು ಅರ್ಧ ಗಂಟೆ ಲೈವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಕನೆಕ್ಟ್ ಆಗಲಿ, ಇನ್ನು ಟೈಮ್ ವೇಟ್ ಮಾಡೋಣ. ಯಾರಾದರೂ ಲೈವ್ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ವಾಯ್ಸ್ ಕ್ಲಿಯರ್ ಇದೆಯಾ ಅಂತ ಹೇಳ್ಬಿಟ್ಟು. ನಂಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ ಇಲ್ಲಿ. ಪ್ಲೀಸ್ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಂತ. ಬೇಗ ಕಮೆಂಟ್ ಮಾಡಿ ವಾಯ್ಸ್ ಕ್ಲಿಯರ್ ಆಗಿದೆಯಾ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಕೇಳ್ತಾ ಇದ್ರಲ್ವ ಗೃಹಲಕ್ಷ್ಮಿ ಹಣದ ಬಗ್ಗೆ, ನಾನು ಅದಕ್ಕೆ ನಿಮ್ಗೆ ಆನ್ಸರ್ ಮಾಡಿಬಿಡ್ತೀನಿ. ಸೊ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಆಲ್ರೆಡಿ ತಿಳಿಸಿದಾರಲ್ವಾ, ಮೀಡಿಯಾಗಳ ಮುಂದೆನೇ ಹೇಳಿಬಿಟ್ಟಿದ್ದಾರೆ. ಕೆಲವೊಂದು ಎಲ್ಲ ಚಾನಲ್ಗಳಲ್ಲಿ ತುಂಬಾ ಊಹಾಪೋಹಗಳು ನಡೀತಾ ಇದೆ. ಏನಪ್ಪ ಅಂದರೆ 12 ಮತ್ತು 13ನೇ ಕಂತಿನ ಹಣ ಆಲ್ರೆಡಿ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು ಕ್ರೆಡಿಟ್ ಆಗಿರೋ ಥರ ಸಿಂಬಲ್ ಹಾಕಿಬಿಟ್ಟು ವೀಡಿಯೋಸ್ ಮಾಡ್ತಾ ಇದ್ದಾರೆ. ಬಟ್ ಅದು ಫೇಕು. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ ಏನಂತ ಹೇಳ್ಬಿಟ್ಟು, ತುಂಬ ತಾಂತ್ರಿಕ ಸಮಸ್ಯೆ ಇದೆ, ಸೊ ಹೀಗಾಗಿ ಇನ್ನೊಂದು 8ರಿಂದ 10 ದಿವಸ ಎಲ್ಲರೂ ಕಾಯಿರಿ, ಕಾಯಬೇಕಾಗತ್ತೆ, ಅಷ್ಟರಲ್ಲಿ ನಾವು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್, ಸರಿನಾ?
ಆಮೇಲೆ 11ನೇ ಕಂತಿಂದು ಸುಮಾರು ಒಂದು 80,000 ಜನರಿಗೆ ಪೆಂಡಿಂಗ್ ಇತ್ತು, ಅದು ಕೂಡ ಸರಿಪಡಿಸಿದ್ದೀವಿ ಅಂತಲೂ ಹೇಳಿದ್ದಾರೆ. ಆದಷ್ಟು ಬೇಗನೆ ಬರುತ್ತೆ ಫ್ರೆಂಡ್ಸ್, ಇಷ್ಟು ಹೇಳ್ಬೋದು. ಕಮೆಂಟ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ ಹೇಳ್ಬಿಟ್ಟು. ಯಾರ್ಯಾರು ಲೈವಲ್ಲಿ ಇದ್ದೀರಾ ಅವರು ಏನೇ ಪ್ರಶ್ನೆ ಇದ್ದರೂ ಕೇಳಿ. ಆ್ಯಂಡ್ ಮತ್ತು ಅಂಗನವಾಡಿಯವ್ರದ್ದು ಕೂಡ 3 ಮಂತ್ಸಿಂದ ಸ್ಯಾಲ್ರಿನೂ ಆದಷ್ಟು ಬೇಗನೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆನೂ ಕೇಳ್ತಾ ಇದ್ದೀರಲ್ವ, ಅದೂ ಅಷ್ಟೇ ಆದಷ್ಟು ಬೇಗನೆ. ಹಾಯ್ ಸೌಜನ್ಯ, ಹಾಯ್, ಹಲೋ. ಆಯಿತು, ಟೀ ಆಯಿತು, ನಿಮ್ದು ಆಯಿತಾ? ಹ್ಞೂ. ಹೌದು, ಸುಮಾರು ಜನ ಕೇಳ್ತಾ ಇದ್ದೀರಾ ನಿಮ್ದು ಯಾವ ಊರು ಮೇಡಮ್ ಈ ಥರ ಎಲ್ಲ ಕೇಳ್ತಾ ಇದ್ದೀರಾ. ನಂದೊಂದು ಕಂಪ್ಲೀಟ್ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ ಫ್ರೆಂಡ್ಸ್, ಸರಿನಾ? ಇವಾಗ ಇದೆಲ್ಲ ಬೇಡ, ನೀವು ನನ್ನ ಒಂದು ಜನರಲ್ ಆಗಿ ನಿಮ್ಗೆ ಬೇರೆ ಪ್ರಶ್ನೆ ಗೃಹಲಕ್ಷ್ಮಿ ಹಣದ ಬಗ್ಗೆ ಆಗಿರ್ಬೋದು, ಬೇರೆ ಥರ ಮಾಹಿತಿ ಬಗ್ಗೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಆಯಿತಾ. ಕೆಲವು ಹೌದು ಕೇಳ್ತಾ ಇದ್ರಿ, ಏನಪ್ಪ ಅಂದರೆ ಯೂಟ್ಯೂಬಲ್ಲಿ ಬೇಗ ವಾಚ್ ಅವರ್ಸ್ ಆಗೋಕ್ಕೆ ಮತ್ತು ಬೇಗ ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಏನು ಮಾಡೋಕ್ಕೆ ಡೈಲಿ ವೀಡಿಯೋಸ್ ಹಾಕ್ತಾ ಇರಬೇಕು ಫ್ರೆಂಡ್ಸ್, ಸರಿನಾ? ನೀವು ಎಷ್ಟು ವೀಡಿಯೋಸ್ ಹಾಕ್ತೀರಾ, ನಿಮಗೆ ವ್ಯೂಸ್ ಬರುತ್ತೋ ಬರಲ್ವೋ ಅದು ಸೆಕೆಂಡ್ರಿ ಆಯಿತಾ. ನೀವು ಡೈಲಿ ವೀಡಿಯೋನ ಅಪ್ಲೋಡ್ ಮಾಡಿ, ಅದು ಬರುತ್ತೆ. ನೀವು ಇವಾಗ ಒಂದು 2 ನಿಮಿಷ 3 ನಿಮಿಷ ಏನಾದರೂ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ರೆ ನೀವು ಒಂದು ಅದೇ ವಿಡಿಯೋನ ಚೆನ್ನಾಗಿ ಕಂಟೆಂಟ್ನ ಚೆನ್ನಾಗಿರ್ಬೇಕು ಮೇನಾಗಿ. ಅದೇ ಒಂದು ವಿಡಿಯೋನ ನೀವು ಒಂದು 5 ನಿಮಿಷದ ಮೇಲೆ ಏನಾದರೂ ಹಾಕ್ತಾ ಬರ್ತಾಯಿದ್ರೆ ನೀವು ಡೈಲಿ ಹಾಕಿ, ಆದಷ್ಟು ಒಂದು ವಿಡಿಯೋ 2 ವಿಡಿಯೋ ನಿಮ್ಮಿಂದ ಎಷ್ಟಾಗುತ್ತೆ, 2 ವಿಡಿಯೋ ಆದರೂ ಹಾಕಿ 1 ವಿಡಿಯೋ ಆದರೂ ಹಾಕಿ, ಆದರೆ ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡಿ ಆಯಿತಾ. ನಿಮಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ, ಆದಷ್ಟು ಬೇಗ ಕಂಪ್ಲೀಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಕಂಟೆಂಟ್ ಚೆನ್ನಾಗಿದೆ, ನೀವು ವಿಡಿಯೋ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಜನಗಳಿಗೆ ಇಷ್ಟ ಆದರೆ ಆಟೋಮೆಟಿಕ್ ಸಬ್ಸ್ಕ್ರೈಬರ್ಸು ಆಗ್ತಾರೆ. ನೀವು ಇವಾಗ ಒಂದು 2-3 ವಿಡಿಯೋ ಮಾಡ್ತೀರಾ, ಅದಕ್ಕೆ ಚೆನ್ನಾಗಿ ವ್ಯೂಸ್ ಬಂದಿರಲ್ಲ, ಸಬ್ಸ್ಕ್ರೈಬರ್ಸು ಆಗಿರಲ್ಲ. ಆವಾಗ ನೀವೇನು ಮಾಡ್ತೀರಾ, ನಾವು ಅಯ್ಯೋ ವ್ಯೂಸ್ ಬರ್ತಾಯಿಲ್ಲ ಅಂತ ಬಿಟ್ಬಿಡ್ತೀರಾ. ಆ ಥರ ಮಾಡಬೇಡಿ. ನೀವು ಇವಾಗ ಬರದೇ ಇರೋ ವಿಡಿಯೋನ ಮುಂದೆ ಒಂದು ಸತಿ ಚೆನ್ನಾಗಿ ವ್ಯೂಸ್ ತಂದು ಕೊಡುತ್ತೆ ಆಯಿತಾ. ನೀವು ಬರಲಿ ಬರದೇ ಇರಲಿ ವ್ಯೂಸ್ನ, ನೀವು ಡೈಲಿ ವಿಡಿಯೋನ ಅಪ್ಲೋಡ್ ಮಾಡಿ ಆಯಿತಾ. ಅದು ನಿಮ್ಗೆ ಹೆಲ್ಪ್ ಆಗುತ್ತೆ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗೋಕ್ಕೆ. ನೆಕ್ಸ್ಟ್ ಕಮೆಂಟ್ ಏನೇ ಇದ್ರೂ ಹಾಕಿ ಆಯಿತಾ. ಫ್ರೆಂಡ್ಸ್, ನನ್ನ ವಾಯ್ಸ್ ಕರೆಕ್ಟ್ ಆಗಿದೆಯಾ ಮೊದಲು ಅದನ್ನು ಯಾರಾದರೂ ಕಮೆಂಟ್ ಮಾಡಿ ಪ್ಲೀಸ್.
Hi, hello Krishna Pujar, hi hi hi. ಎಲ್ಲರೂ ಹಾಯ್ ಹೇಳ್ತಾ ಇದ್ದೀರಾ, ಎಲ್ಲರಿಗೂ ಹಾಯ್. ನಮ್ಮ Okay, hi hi. So ಇದು ಮೊದಲನೇ ನನ್ನ ಲೈವ್ ಆಗಿರುತ್ತೆ. ಏನಾದರೂ ತಪ್ಪಾಗಿ ಮಾತಾಡೋದಾಗಲಿ ಏನೇ ಇದ್ರೂ ದಯವಿಟ್ಟು ಕ್ಷಮೆ ಇರಲಿ. ಮೊದಲನೇ ಲೈವು. ಇನ್ನೂ ಅದ್ರ ಬಗ್ಗೆ ಎಲ್ಲ ಏನು ಸದ್ಯಕ್ಕಂತೂ ಏನೂ ನ್ಯೂ ಅಪ್ಡೇಟ್ ಇಲ್ಲ ಫ್ರೆಂಡ್ಸ್. ಇದು ಬಂತು ಅಂದರೆ ನಾನು ಗೃಹಲಕ್ಷ್ಮಿ ಬಗ್ಗೆ ತಿಳಿಸ್ಕೊಡ್ತೀನಿ, ಆಯಿತಾ? ಹೌದು. ಹಾಯ್ ಫ್ರೆಂಡ್ಸ್, ಮತ್ತು ನಿಮ್ಮದೇನೇ ಪ್ರಶ್ನೆ ಇದ್ರೂ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಇದು ಮೊದಲನೇ ಲೈವ್ ಆಗಿರೋದ್ರಿಂದ ಬೇಗನೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಮೊದಲನೇ ಲೈವ್ ಅಲ್ವಾ, ಆಲ್ಮೋಸ್ಟ್ ಯಾರಿಗೂ ನಾನು ಲೈವ್ ಮಾಡ್ತಿದ್ದೀನಿ ಅಂತಲೂ ಗೊತ್ತಿರಲ್ಲ. ಸೊ ನಾನು ಲಾಸ್ಟ್ ಲೈವ್ ಮಾಡೋವಾಗ ಹೇಗೆ ನಾನು ತಮ್ನೇಲ್ ಹಾಕಿಬಿಟ್ಟು ಪೋಸ್ಟ್ ಹಾಕಿದ್ದೆ, ಆವಾಗ ಸ್ವಲ್ಪ ಜನ ಜಾಸ್ತಿನೇ ಕನೆಕ್ಟ್ ಆಗಿದ್ರು, ಬಟ್ಟೆ ನನಗೆ ಲೈವ್ ಕಂಟಿನ್ಯೂ ಮಾಡೋಕ್ಕೆ ಆಗಿರಲಿಲ್ಲ ಸಮ್ ಪ್ರಾಬ್ಲಮಿಂದ. ಸೊ ಈ ಸತಿ ಸಡನ್ನಾಗಿ ಲೈವ್ ಬಂದಿದ್ದೀನಿ, ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ. ಸೊ ಹೀಗಾಗಿ ಸ್ವಲ್ಪ ಜಾಸ್ತಿ ಜನ ಕನೆಕ್ಟ್ ಆಗ್ತಾ ಇಲ್ಲ. ಸೊ ಡೈಲಿ ಲೈವ್ ಮಾಡ್ಕೊಂಡು ಹೋದರೆ ಆಲ್ಮೋಸ್ಟ್ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಗೊತ್ತಾಗುತ್ತೆ ಲೈವ್ ಮಾಡ್ತಿದ್ದೀನಿ ಅಂತ, ಅವಾಗ ಜಾಯ್ನ್ ಆಗ್ತಿದ್ದಾರೆ. ಹೀಗಾಗಿ ನಾನು ಆದಷ್ಟು ಸುಮಾರು ಹಾಫ್ ಆನ್ ಅವರ್ ಮಾಡೋಣ ಲೈವ್ ಅಂದ್ಕೊಂಡಿದ್ದೆ, ಬಟ್ ಸಾಕು, ಇವಾಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಸಬ್ಸ್ಕ್ರೈಬರ್ಸ್ ಯಾರೇ ನೋಡ್ತಾ ಇದ್ರೂ ನಾನು ಡೈಲಿ 5 ಗಂಟೆಗೆ ಲೈವ್ ಬರ್ತೀನಿ ಫ್ರೆಂಡ್ಸ್. ನಿಮ್ಮ ಪ್ರಶ್ನೆ ಏನೇ ಇದ್ರೂ ನೀವು ಲೈವ್ ಮುಖಾಂತರ ನನ್ನ ಕೇಳ್ಬೋದು, ನಾನು ಅವಾಗ ಆನ್ಸರ್ ಮಾಡ್ತೀನಿ ಫ್ರೆಂಡ್ಸ್, ಸರಿನಾ? ಇನ್ನು ಮುಂದೆ ಡೈಲಿ 5 ಗಂಟೆಗೆ ನನ್ನ ಚಾನಲಲ್ಲಿ ನಿಮಗೆ ಲೈವ್ ಬರುತ್ತೆ.
ಸೊ ನಿಮ್ಮ ಪ್ರಶ್ನೆ ಇದ್ದರೆ ಕೇಳ್ಬೋದು. ಇದು ಮೊದಲನೇ ಲೈವು. ಸೊ ತಮ್ಮೆಲ್ಲರಿಗೂ ಮೊದಲೇ ನಾನು ಹೇಳಿಲ್ಲ, ಸೊ ಹೀಗಾಗಿ ಜಾಸ್ತಿ ಜನಕ್ಕಿನ್ನೂ ರೀಚ್ ಆಗಿಲ್ಲ ಅನ್ಕೋತೀನಿ. ಓಕೆ, ಆದ್ರೂ ಪರವಾಗಿಲ್ಲ, ಸುಮಾರು ಜನ ಕನೆಕ್ಟ್ ಆಗಿದ್ದೀರಾ. Thank you, thank you so much. GMR world hi ಅಂತ ಹೇಳ್ತಿದ್ದಾರೆ. ಹಾಯ್ ಹಾಯ್ ಅಂತ ಹೇಳ್ತಿದ್ದಾರೆ. ಹಲೋ. ಸೊ ಹೀಗಾಗಿ ಈ ಲೈವ್ನ ಇಲ್ಲೇ ಎಂಡ್ ಮಾಡ್ತೇನೆ. ಡೈಲಿ 5 ಗಂಟೆಗೆ ಲೈವ್ ಬರುತ್ತೀನಲ್ವ, ಸೊ ತಮ್ಮ ಏನೇ ಕ್ವಶನ್ ಇದ್ರೂ ನಾನು ಆನ್ಸರ್ ಮಾಡ್ತೀನಿ ಫ್ರೆಂಡ್ಸ್, ಸರಿನಾ? ತನುಜ ಅವರೇ, good evening. Good evening. So friends, ಸರಿ, ಇವಾಗ ನಾನು ಇಲ್ಲೇ ಲೈವ್ನ ಎಂಡ್ ಮಾಡ್ತಾಯಿದ್ದೀನಿ. ಡೈಲಿ 5 ಗಂಟೆಗೆ ಲೈವ್ ಬರುತ್ತೆ ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಕನೆಕ್ಟ್ ಆಗಿ ಆಯಿತಾ. ನಿಮ್ಮ ಪ್ರಶ್ನೆ ಏನೇ ಇದ್ರೂ ಕೇಳಿ, ನಾನು ಆನ್ಸರ್ ಮಾಡ್ತೇನೆ. Thank you friends, thank you.